24-25ನೇ ಸಾಲಿನ ಸಾಮಾನ್ಯ ಸಭೆ ಇವತ್ತು ನಮ್ಮ ಹಾರಗದ್ದೆ VSN ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಬಹಳ ಆರೋಗ್ಯಕರವಾದಂತಹ ಚರ್ಚೆಗಳು ನಡೆಯಿತು. ತಮ್ಮೆಲ್ರಿಗೂ ಗೊತ್ತಿದೆ, ಪ್ರಕಾಶ್ CO ಆಗಿದ್ದಂಥವ್ರು ಮರಣ ಹೊಂದಿದ್ದರಿಂದ, ತದನಂತರ ಅಲ್ಲಿದ್ದಂಥ ಸಿಬ್ಬಂದಿ ಸಹ ಅವ್ರೇನು ಮಾಡಿದ್ರು, ಡೆತ್ ನೋಟಲ್ಲಿ ಬರೆದಿದ್ದರಿಂದ ಅವ್ರನ್ನೂ ಸಹ ಅರೆಸ್ಟ್ ಆಗಿರೋದ್ರಿಂದ ನಾವು ತಾತ್ಕಾಲಿಕ ಏನು ಒಂದು ಆಡಿಟ್ ರಿಪೋರ್ಟ್ ಇದೆಯೋ ಅದನ್ನು ಮಂಡನೆ ಮಾಡಿ ತದನಂತರ ಮಾಡ್ಕೊಳ್ಳೋದಕ್ಕೆ ಎಲ್ಲರನ್ನೂ ಜನರಲ್ ಬಾಡಿಗೆ ಕರೆದಿದ್ವಿ. ಅದರಲ್ಲಿ ಅನೇಕ ವಿಷಯಗಳು ಚರ್ಚೆ ಆಯಿತು, ಒಳ್ಳೆ ರೀತಿಯಲ್ಲಿ ಚರ್ಚೆ ಆಯಿತು. ಇರಲಿ, ಕೆಲವ್ರಿಗೆ ವಾಯ್ಸ್ ಜಾಸ್ತಿ ಮಾತಾಡ್ತಾರೆ, ಕ್ವಶನ್ ಆದರೆ ಚರ್ಚೆ ಆದ್ರೆ ಅದಕ್ಕೊಂದು ಅರ್ಥ. ಅದೇ ರೀತಿ ಏನೇನು ಮುಂದೆ ಕ್ರಮಗಳಾಗಬೇಕು, ಹಿಂದೆ ಆಡಳಿತ ಮಾಡ್ಕೊಂಡ್ ಬಂದಿರೋರು ಅವರವ್ರ ವ್ಯಾಪ್ತಿಯಲ್ಲಿ ಅವ್ರವ್ರು ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೆ ಕಾನೂನುಗಳು ಬದಲಾವಣೆಗಳಾಗ್ತಾ ಇದೆ. ಉತ್ತಮ ರೀತಿಯಲ್ಲಿ ಬೆಳೆಸೋದಕ್ಕೆ ನಮ್ಮ 12 ಜನ ನಿರ್ದೇಶಕರು, ಉಪಾಧ್ಯಕ್ಷರು ಶ್ರೀನಿವಾಸ್ ಅವರು, ಮಾಜಿ ಅಧ್ಯಕ್ಷರುಗಳಿದ್ದಾರೆ ಮತ್ತು ಮಾಜಿ ಸದಸ್ಯರುಗಳಿದ್ದಾರೆ, ಹಾಲಿ ಸದಸ್ಯರುಗಳು ನಮ್ಮ ಜೊತೆಲಿದ್ದಾರೆ. ಎಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಮೊನ್ನೆ ನಡೆದಂತಹ ಘಟನೆಯಲ್ಲೂ ಸಹ 12 ಜನ ಸದಸ್ಯರು, ನೀವು ನಂಬ್ತಿರೋ ಇಲ್ಲೋ, ರಾತ್ರಿ ಬೆಳಗ್ಗೆ 11 ಗಂಟೆಗೆ ಬಂದವರು ರಾತ್ರಿ 12:30 1 ಗಂಟೆವರೆಗೂ ಇದ್ದು ಸಹಕಾರ ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಅವತ್ತೊಂದು ಮಾತನ್ನ ಅಧಿಕಾರಿಗಳು ಹೇಳಿದ್ರು, ಸತ್ತೋದ, ಆದ್ರೆ ನಮ್ಮ ಕೈಯಲ್ಲಿ 10 kg ಚಿನ್ನ ದುಡ್ಡು ಎಲ್ಲ ಇತ್ತು. ಆಡಳಿತ ಮಂಡಳಿಯವರು ಸಹ ಎಷ್ಟೋ ಕಡೆ ದುರುಪಯೋಗ ಪಡಿಸ್ಕೊಂತಾರೆ, ನೀವು ಗ್ರೇಟ್ ಅಂತ. ಯಾಕೆಂದ್ರೆ ನಮಗೆ ಸಂಸ್ಥೆ ಮುಖ್ಯ. ಈ ತರ ಸಂದರ್ಭಗಳಲ್ಲಿ ಸತ್ತೋದರ ಮೇಲೆ ಹೆಸರಾಕ್ಬಿಟ್ಟು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು ಎಷ್ಟೋ ಜನ ಇರ್ತಾರೆ. ನಾವು ಆ ಕೆಲಸಗಳನ್ನು ಯಾರೂ ಮಾಡೋಲ್ಲ, ಇಲ್ಲಿ ಯಾರೂ ಮೊದಲು ಸಹ ಮಾಡಿಲ್ಲ. ಇಲ್ದಿದ್ದು ಹೇಳ್ಬಾರ್ದು. ಆಡಳಿತಾತ್ಮಕವಾಗಿ ಕೆಲವು ತಪ್ಪುಗಳು ಆಗಿರೋದನ್ನು ಸರಿಪಡಿಸೋದಕ್ಕೆ ಏನ್ ಮಾಡ್ಬೇಕು, ಮುಂದಿನ ಕ್ರಮ ತಗೊಂಡು ಮಾಡ್ಕೊಂಡು ಹೋಗ್ತೀವಿ. ಇದಕ್ಕೆ ಸಹಕಾರ ನೀಡಿದಂತ ಎಲ್ಲ ನನ್ನ ನಿರ್ದೇಶಕ ಬಂಧುಗಳಿಗೆ ಹಾಗೂ ಸರ್ವ ಸದಸ್ಯರಿಗೆ ವಂದನೆಗಳನ್ನು ಸಲ್ಲಿಸಿ, ಮುಂದೆನೂ ಸಹ ಇದೇ ರೀತಿ ಸಹಕಾರ ಇರಲಿ. ಹಾಗೆ ನಾಡಿನ ಜನತೆಗೆ ಎಲ್ರಿಗೂ ಸಹ ಆ ದೇವಿ ವಿಜಯದಶಮಿ ಮತ್ತು ಆಯುಧ ಪೂಜೆ ಬರ್ತಾ ಇದೆ, ಆ ಚಾಮುಂಡೇಶ್ವರಿ ಒಳ್ಳೆ ಆಯುರಾರೋಗ್ಯವನ್ನು ಕೊಡಲಿ, ನಮ್ಮ ಸಂಸ್ಥೆಗೂ ಸಹ ಬಲವನ್ನು ನೀಡಲಿ, ಎಲ್ಲ ರೈತರಿಗೆ ಒಳ್ಳೆ ಕೆಲಸಗಳನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಭೆಯನ್ನು ಇಂದು ಹಾರಗದ್ದೆ ಚೆನ್ನಕೇಶವ ಸಮುದಾಯ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೆವು. 10 ಹಳ್ಳಿಗಳ ಎಲ್ಲ ರೈತ ಬಾಂಧವರು ಹಾಗೂ ಎಲ್ಲ ನಮ್ಮ ಷೇರುದಾರರ ಸದಸ್ಯರು ಇಂದು ಈ ಸರ್ವಸಭೆಯ ಆಹ್ವಾನಕ್ಕೆ ಎಲ್ಲರೂ ತುಂಬ ಜನ ಬಂದಿರ್ತಾರೆ. ಆದ್ದರಿಂದ ಈ ದಿನ ಸರ್ವಸಭೆಯಲ್ಲಿ ನಮ್ಮ ಹಾರಗದ್ದೆ ವ್ಯವಸಾಯ ಸಹಕಾರ ಸಂಘದಲ್ಲಿ ನೂತನ ಕಟ್ಟಡ ಒಂದು ವರ್ಷ ಉದ್ಘಾಟನೆ ಮಾಡಿದ್ದೇವೆ. ಈಗಲೂ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಮುಂದೆ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ ಅಂತ ಹೇಳಿ ಧನ್ಯವಾದ ತಿಳಿಸ್ತೇನೆ.
ಟೋಟಲ್ ಒಂದು 15 ಕೋಟಿ 95 ಲಕ್ಷದ 95 ಲಕ್ಷದ 17,000 ಒಂದು ವಹಿವಾಟು ವ್ಯವಸ್ಥೆಯಲ್ಲಿದೆ. ಮತ್ತು KCC loan 2 ಕೋಟಿ 2 ಕೋಟಿ 64 ಲಕ್ಷ. ಆಮೇಲೆ FD ನಮ್ಮಲ್ಲಿ ಇಟ್ಟಿರೋದು 4 ಕೋಟಿ 64 ಲಕ್ಷ. ತಿರ್ಗಾ ಮತ್ತು ಸಿಂಡಿಕೇಟ್ ಇದು SB ಅಕೌಂಟಲ್ಲಿ 1 ಕೋಟಿ 26 ಲಕ್ಷ. ಮತ್ತು ಬಿಸ್ನೆಸ್ ಲೋನ್ 2 ಕೋಟಿ 91 ಲಕ್ಷ. ಇದೆಲ್ಲ ಟೋಟಲಾಗಿ ನಮ್ಮ ದೃಢವಾಗಿ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘ ಚೆನ್ನಾಗಿ ನಡೀತಾ ಇದೆ. ಇದಕ್ಕಿಂತ ಹಿಂದೆ ಇನ್ನು ನಮ್ಮ ನಟರಾಜಣ್ಣವರ ಅಧ್ಯಕ್ಷರಾದ್ಮೇಲೆ ಇನ್ನೂ ಉತ್ತಮ ಸ್ಥಿತಿ ಮತ್ತು ಕಂಪ್ಯೂಟರ್ ಸಿಸ್ಟಮ್, ಇಲ್ಲ KCC ಇವು ಮತ್ತು ಬೆಳೆ ಇದು ಪಿಗ್ಮಿ ಸಾಲವನ್ನು ಇನ್ನೂ ಮುಂದುವರಿಸಂತ ಒಂದು ಪ್ಲಾನನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಈ ಆರ್ಗ ನಮ್ಮ ಸ್ವಸಹಾಯ ಸೊಸೈಟಿಯನ್ನು ಅತಿ ಎತ್ತರವಾಗಿ ಮುಂದುವರಿಯುವುದರಲ್ಲಿ ಇದೆ.
2025 ತಾತ್ಕಾಲಿಕ ಜನರಲ್ ಬಾಡಿ ಇತ್ತು ಹಾರಗದ್ದೆ ACCನಲ್ಲಿ. ಎಲ್ಲ ಜನರಲ್ ಬಾಡಿ ಎಲ್ಲ ಜನಗಳು, ನಮ್ಮ ಸೊಸೈಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ BDC bank director ಆದಂಥ ಸೋಮಶೇಖರು, ಸೂಪರ್ವೈಸರು, ಎಲ್ಲ ನಮ್ಮ ಶೇರ್ ಹೋಲ್ಡರ್ ಅಂತ ಪಬ್ಲಿಕ್ಕು, ಗ್ರಾಮಸ್ಥರು, ಮಹಿಳೆಗಳು, ಎಲ್ಲ ಪಂಚಾಯತ್ ಸದಸ್ಯರು, ಚೇರ್ಮನ್ ಎಲ್ಲ ಬಂದಿದ್ರು. ಇಲ್ಲಿ ಪ್ರಕಾಶ್ ಅಂತ ಒಬ್ಬನು ನಮ್ಮ CO ದತ್ತಾಗಿದ್ದಾನೆ. ಅದಕ್ಕೆ ತಾತ್ಕಾಲಿಕ ಇವರು ಜನರಲ್ ಬಾಡಿ ಕರೆದಿದ್ದಾರೆ. 3 ಕೋಟಿ ರೂಪಾಯಿ ಏನೋ ಅವನು ಅವ್ಯವಹಾರ ಆಗಿದೆ, ನನಗೆ ನನ್ನ ಟಾರ್ಚರ್ ಜಾಸ್ತಿ ಆಗಿದೆ ಅಂತ ತೀರೋಗಿದ್ದಾನೆ. ಇದು ನಿನ್ನೆ ಮೊನ್ನೆ ನಡೆದಿದ್ದಲ್ಲ, ಇದು 2004-5ರಿಂದ ಸೂಕ್ತ ತನಿಖೆ ಆಗಬೇಕು. ಯಾಕಂದರೆ ಒಡವೆ ಸಾಲ ಕೊಡ್ತಾರೆ, ಉಕ್ಕಸು ಸಾಲ, ಸ್ವಿಗ್ಗಿ ಸಾಲ ಕೊಡ್ತಾರೆ, ಬೆಳೆ ಸಾಲ ಕೊಡ್ತಾರೆ, ಅಕ್ಕಿ ಮಾರಾಟ ಇದೆ ಇಲ್ಲಿ, ಇದು ವಹಿವಾಟ ಇದೆ. ಆಮೇಲೆ ನಮ್ಮ ಗ್ರಾಹಕರುಗಳೆಲ್ಲ ಕೋಟ್ಯಾಂತರ ರೂಪಾಯಿ ಡಿಪಾಸಿಟ್ ಮಾಡಿದವ್ರೆ. ಇಂಥ ನಡೆದಿರೋ ಬ್ಯಾಂಕ್ ಇದು. ಈ ಬ್ಯಾಂಕ್ ನಾವೇನಪ್ಪ ಹೇಳೋದು, ಬ್ಯಾಂಕ್ ಉಳಿಬೇಕು. ಉಳಿಬೇಕಂದ್ರೆ ಡಿಪಾರ್ಟ್ಮೆಂಟು ಇದನ್ನ 20 ವರ್ಷದಿಂದ ತನಿಖೆ ಮಾಡಬೇಕು. ತನಿಖೆ ಮಾಡಿ ಎಷ್ಟು ಈ ತಾತ್ಕಾಲಿಕ ಜನರಲ್ ಮಾಡಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯ ಹೇಳಿದ್ದಾರೆ, ತಾತ್ಕಾಲಿಕ ಬಜೆಟ್ ಇದು, ನಾವು ಮೂರೇ ಮೀಟಿಂಗ್ ಮಾಡಿರೋದು, ನಮ್ಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಕೆಲವರು ಮಾಜಿ ಅಧ್ಯಕ್ಷರು ಇದ್ರು, ಮಾಜಿ ಸದಸ್ಯರು ಇದ್ರು, ಮಾಜಿ ಅಧ್ಯಕ್ಷರು ಇದ್ರು, ಮಾಜಿ ಸದಸ್ಯರು ಇದ್ರು. ಇದು ನಾನೇನು ಹೇಳೋದಂದ್ರೆ, ಕೋಟ್ಯಾಂತರ ರೂಪಾಯಿ ವ್ಯವಹಾರ, 4 ಬ್ಯಾಂಕ್ 5 ಬ್ಯಾಂಕ ದುಡ್ಡು ಮಡಗಿತಾರೆ. ಅಧ್ಯಕ್ಷನಿಗೆ ಗೊತ್ತಾಗ್ತದೆ, ಈ ಬ್ಯಾಂಕ್ ಯಾವ ಚೆಕ್ಕು, ಈ ಬ್ಯಾಂಕ್ ಯಾವ ಚೆಕ್ಕು, ಇದು ಎಷ್ಟು ದುಡ್ಡು ಡ್ರಾ ಮಾಡಬೇಕು, ಎಷ್ಟು ದುಡ್ಡು ಬಂದಿದೆ ತಿಂಗಳಲ್ಲಿ, ಎಷ್ಟೊಂದು ಆಚೆ ಹೋಗಿದೆ, ಎಷ್ಟು ಒಡವೆ ಮಡಗಿದ್ದಾರೆ, ಎಷ್ಟು ಪಿಗ್ನಿ ಕಲೆಕ್ಷನ್ ಆಗಿದೆ, ಎಷ್ಟು ಪಿಗ್ನಿ ಆಚೆ ಹೋಗಿದೆ, ಸಾಲ ಆಚೆ ಹೋಗಿದೆ, ಎಷ್ಟು ಒಡವೆ ಬಿಡ್ಸ್ಕೊಂಡು ಹೋಗಿದ್ದಾರೆ. ಇದು ಸೂಕ್ತ ಅಧ್ಯಕ್ಷರು ಅದನ್ನ ಮೀಟಿಂಗ್ ಮಾಡ್ಕೊಂಡು ಚರ್ಚೆ ಮಾಡಬೇಕು. ಸೂಪರ್ವೈಸರು ಬಾಡಿ ಚರ್ಚೆ ಮಾಡಿ ಮಿಸ್ಟೇಕ್ ಬಂದು ಅಲ್ಲೇ ಸರ್ ಮಾಡಬೇಕು. ಇಷ್ಟೊಂದು ಈ ಪ್ರಕಾಶ್ನ ದತ್ತಾಗ ಕಾರಣ ಅಂದ್ರೆ ನಮ್ಮ ನೆಗ್ಲೆಕ್ಟ್, ಬಾಡಿ ನೆಗ್ಲೆಕ್ಟ್ ಮಾಡ್ಕೊಂಡ್ ಬಂದಿದೆ. ಇದನ್ನ ಅವ್ರು ಹೇಳಿದ್ದಾರೆ ನಮ್ಮ 3 ತಿಂಗಳಾಗಿ ಬಂದು ಅಂತ. ನಾನು ಹೇಳೋ ಡಿಪಾರ್ಟ್ಮೆಂಟ್ ಅವರು 20 ವರ್ಷದಿಂದ ತನಿಖೆ ಮಾಡಿ ನಮ್ಮ ಸೊಸೈಟಿ ಎಲ್ಲ ಷೇರುದಾರರಿಗೆ ನ್ಯಾಯ ಕೊಡಬೇಕು. ಪ್ರಕಾಶನ ಕುಟುಂಬ ಒಳ್ಳೆ ಶಾಂತಿ ಸಿಕ್ಲಿ, ಪ್ರಕಾಶ್ ಶಾಂತಿ ಸಿಕ್ಲಿ, ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ. ಜೈ ಹಿಂದ್, ಜೈ ಕರ್ನಾಟಕ.
25ನೇ ಸಾಲಿನ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಇವತ್ತಿನ ದಿವಸ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ BDCC ಬ್ಯಾಂಕಿನ ವೃತ್ತಿಪರ ನಿರ್ದೇಶಕರು ಮತ್ತೆ ಈ ಒಂದು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ನಟರಾಜ್ ಅವರು ಮತ್ತೆ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಅವರು, ಗೌರವಾನ್ವಿತ ಎಲ್ಲ 10 ಜನ ನಿರ್ದೇಶಕರುಗಳು ಮತ್ತೆ ಎಲ್ಲ ರೈತ ಬಾಂಧವರು ಇವತ್ತಿನ ದಿವಸ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಈ ಸಭೆಯಲ್ಲಿ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಪಾರದರ್ಶಕವಾಗಿ ಏನೇನಿದೆ, ಏನೇನು ಸಂಘದ ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಸೌಹಾರ್ದಯುತವಾಗಿ ಚರ್ಚೆಗಳು ನಡೀತು. ಸಂಘದ ಉದ್ದೇಶ ಯಾವತ್ತಿದ್ರೂ ತುಂಬಾ ಅಭಿವೃದ್ಧಿ ಮಾಡಬೇಕು, ರೈತ ಬಾಂಧವರಿಗೆ ಮತ್ತೆ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ತೋರಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಂಘದ ಆಡಳಿತ ಮಂಡಳಿ ತುಂಬಾ ವ್ಯವಸ್ಥಿತವಾಗಿ ಎಲ್ಲ ರೈತರ ಜೊತೆಯಲ್ಲಿ ಸೌಜನ್ಯಯುತವಾಗಿ ತುಂಬಾ ಅನುಕೂಲಗಳನ್ನು ಮಾಡಿಕೊಡ್ತಾ ಇದೆ. ತಮ್ಮ ಸಂಘ ಇನ್ನು ಮುಂದೆನೂ ಸಹ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಿ ತಾಲೂಕಿನಲ್ಲೇ ಉತ್ತಮ ಸಂಘ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವರಿಗೆಲ್ಲರಿಗೂ ಶುಭಗಳನ್ನು ಕೋರ್ತಾ ಇದ್ದೇನೆ. ಮತ್ತೆ ವಿಜಯದಶಮಿ ಮತ್ತು ಆಯುಧ ಪೂಜೆಯ ಆ ಒಂದು ಶುಭಾಶಯಗಳನ್ನು ಎಲ್ಲ ರೈತ ಬಾಂಧವರಿಗೆ ಮತ್ತು ಸಂಘದ ಎಲ್ಲ ನಿರ್ದೇಶಕರಿಗೆ ಕೋರ್ತಾ ಇದ್ದೇನೆ.